ನಮಸ್ಕಾರ ಎಲ್ಲ ಪ್ರೀತಿಯ ಪುಟಾಣಿ ಮಕ್ಕಳಿಗೆ. ಯಾರೆಲ್ಲ ನವೋದಯ ಪರೀಕ್ಷೆಯನ್ನು ಬರೀಬೇಕು ಅಂತ ಕನಸು ಕಾಣ್ತಾ ಇದ್ದೀರಾ ಮಕ್ಕಳೇ, ನವೋದಯ ಪರೀಕ್ಷೆಯ ಕನಸು ಕಾಣ್ತಾ ಇರುವಂಥವ್ರಿಗೆ, ಸಾಕಷ್ಟು ಗ್ರಾಮೀಣ ಭಾಗದಲ್ಲಿರುವಂಥವ್ರಿಗೆ ಇದಕ್ಕೆ ಸಂಬಂಧಪಟ್ಟಂಥ ಕೋಚಿಂಗ್ ಸೆಂಟರ್ಗಳು ಸಿಗೋದಿಲ್ಲ. ಆದರೆ ಇವತ್ತು ತಂತ್ರಜ್ಞಾನ ಬೆಳೆದಂತೆ ಇಡೀ ಜಗತ್ತು ಅಂಗೈಯಲ್ಲಿ ಎನ್ನುವಂಥ ಏನು ಮಾತಿದೆ ಅದು ಇವತ್ತು ಸತ್ಯ ಅನ್ನಿಸ್ತಾ ಇದೆ. ಹಾಗಾಗಿ ನಾ ಎಲ್ಲೋ ಕೂತು ಪಾಠ ಮಾಡುವಂಥ ನಮ್ಮ ಕ್ಲಾಸ್ಗಳನ್ನು ಯೂಟ್ಯೂಬ್ ವಿಡಿಯೋದಲ್ಲಿ ತಾವು ನೋಡ್ಬೋದಾಗಿದೆ. ಮಕ್ಕಳ, ಯಾವುದೇ ಪರೀಕ್ಷೆಯ ಒಂದು ಎದುರಿಸ್ತಾ ಇದ್ದೀವಿ ಅಂತಂದರೆ ಆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಹಿಂದೆ ಕೇಳಿದಂಥ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಒಮ್ಮೆ ಅವಲೋಕನ ಮಾಡಬೇಕಾದಂಥ ಅನಿವಾರ್ಯತೆ ಇರುತ್ತದೆ ಮತ್ತು ಆ ಪ್ರಶ್ನೆಗಳನ್ನು ಬಿಡಿಸಬೇಕಾದಂಥ ಅನಿವಾರ್ಯತೆ ಇರುತ್ತದೆ. ಹಾಗಾಗಿ 2020ರಲ್ಲಿ ನಡೆದಂಥ ನವೋದಯ ಪ್ರಶ್ನೆ ಪತ್ರಿಕೆಯ ಒಂದಷ್ಟು ಪ್ರಶ್ನೆಗಳನ್ನು ನಾನು ಈ ವಿಡಿಯೋದಲ್ಲಿ ಬಿಡಿಸ್ತೀನಿ ಸ್ನೇಹಿತರೆ. ಸೊ ಇದನ್ನು ನೀವು ಈ ರೀತಿ ನೋಡಿ ಕಲ್ತ್ಕೊಂಡು ಈ ರೀತಿಯಾದಂತಹ ಕ್ವಶನ್ನು ನೀವು ಮುಂದೆ ಬರೀತಾ ಇರುವಂತಹ ನವೋದಯ ಪರೀಕ್ಷೆಯಲ್ಲಿ ಬಂದಾಗ ಆ ಪ್ರಶ್ನೆಗಳನ್ನು ನೀವು ಕೂಡ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಮೆಂಟಲ್ ಅಬಿಲಿಟಿ ಸೆಕ್ಷನ್ ಅಥವಾ ಮಾನಸಿಕ ಸಾಮರ್ಥ್ಯ ಅನ್ನುವಂಥ ಒಂದು ವಿಭಾಗ ಬರುತ್ತೆ. ಇಲ್ಲಿ 40 ಪ್ರಶ್ನೆಗಳಿರ್ತವೆ. ಆ 40 ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅನ್ನುವಂಥದ್ದನ್ನ ನಾವು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಮಕ್ಕಳೇ, ನಮ್ಮ ಈ ಮೊದಲ ವಿಡಿಯೋದಲ್ಲಿ ರೈಟ್, ಸೊ ನಾವು ಫಸ್ಟ್ ನೋಡೋದಾದರೆ ಪಾರ್ಟ್ 1 ಅಂತ ಬರುತ್ತೆ. ಈ ಪಾರ್ಟ್ 1ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಏನಾಗಿರುತ್ತೆ ಅಂತಂದರೆ, ಇಲ್ಲಿ ಈ ಡೈರೆಕ್ಷನ್ ಪಾರ್ಟ್ 1ನಲ್ಲಿ 1ರಿಂದ 4ರವರೆಗೂ ಕ್ವಶನ್ಗಳಿರ್ತವೆ, ಆಯಿತಾ. ಅವುಗಳಿಗೆ ಆ ಎ, ಬಿ, ಸಿ ಮತ್ತು ಡಿ ಅಂತೇಳಿ ಆ ಕ್ವಶನ್ಗೆ ನಂಬರ್ಗಳನ್ನು ಅಥವಾ ಹೆಸರನ್ನು ಕೊಟ್ಟಿರ್ತಾರೆ. ಈ 4ರಲ್ಲಿ 3 ಚಿತ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಸಿಮಿಲರ್ ಅಂತ ಏನು ಕರಿತೀವಿ ಅಥವಾ ಒಂದು ರೀತಿಯಲ್ಲಿ ಇರ್ತವೆ. ಬಟ್ ಒಂದು ಇದಕ್ಕೆ ಈ ಗುಂಪಿಗೆ ಸೇರೋದಿಲ್ಲ. ಹಾಗಾಗಿ ಆ ಗುಂಪಿಗೆ ಸೇರದೇ ಇರುವಂಥದ್ದನ್ನು ಯಾವುದು ಅಂತ ಹುಡುಕಿ ನಾವು ಆನ್ಸರ್ ಮಾಡಬೇಕಾಗತ್ತೆ. ಅದನ್ನೇ ಅವರಿಗೆ ಕೊಟ್ಟಿರುವಂಥದ್ದು. In question numbers 1 to 4, 4 figures A, B, C, D have been given in each question. Of these 4 figures, 3 figures are similar in some way and one figure is different. Select that different which is different, darken the circle for OMR sheet ಅಂತ ಹೇಳಿ ನಿಮ್ಮ ಕ್ವಶನ್ ಕೊಟ್ಟರೆ. ಕನ್ನಡದಲ್ಲಿ ಹೇಳೋದಾದರೆ ಸೂಚನೆ ಹೀಗಿರುತ್ತೆ. ಸಂಖ್ಯೆ ಪ್ರಶ್ನೆಗಳು 1ರಿಂದ 4ರಲ್ಲಿ ಪ್ರತಿಯೊಂದರಲ್ಲಿ ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ 4 ಆಕೃತಿಗಳನ್ನು ಕೊಡಲಾಗಿದೆ. ಈ 4 ಆಕೃತಿಗಳಲ್ಲಿ 3 ಒಂದು ವಿಧದಲ್ಲಿ ಒಂದನ್ನೊಂದು ಹೋಲ್ತವೆ ಮತ್ತು ಉಳಿದ ಯಾವುದೋ ಒಂದು ಅವುಗಳಿಂದ ಭಿನ್ನವಾಗಿರುವ ಆಕೃತಿಯಾಗಿರುತ್ತದೆ. ಅದನ್ನು ಕಂಡುಹಿಡಿದು ನಾವು OMR ಶೀಟ್ನಲ್ಲಿ ಆ ಸಂಖ್ಯೆಯ ಅಕ್ಷರದ ಮುಂದಗಡೆ ಅದನ್ನು ತಿದ್ದುವ ಮೂಲಕ ಆನ್ಸರ್ ಮಾಡಬೇಕು ಅನ್ನುವಂಥದ್ದು ಇದರ ಅರ್ಥ. ಸೊ ಈಗಾದರೆ ಆ 4 ಪ್ರಶ್ನೆಗಳು ಹೇಗಿದ್ದಾವೆ, 1ರಿಂದ 4 ನಾವು ಯಾವ ರೀತಿ ಆನ್ಸರ್ ಮಾಡಬೇಕು ಅನ್ನುವಂಥದ್ದನ್ನ ನೋಡೋಣ. ಹಾಗಾದರೆ ಮೊದಲನೇ ಪ್ರಶ್ನೆಗೆ ಬರೋಣ. ರೈಟ್, ಎಸ್, ಇಲ್ಲಿ ತಾವು ಗಮನ ಇಟ್ಟು ಕೇಳಿಸ್ಕೊಂಡಾಗ ಮೊದಲನೇ ಪ್ರಶ್ನೆ ಇದೆ. ಮುದ್ದಾದ ಮಕ್ಕಳೇ ನೋಡಿ, ಇಲ್ಲಿ ಎ, ಇದು ಬಿ, ಇದು ಸಿ, ಇದು ಮತ್ತು ಡಿ. ಇಲ್ಲಿ 4 ಚಿತ್ರಗಳಿದ್ದಾವೆ. ಏನಾಗಿದೆ ಸರ್ ಅಂತಂದ್ರೆ ನೋಡಿ, ಇಲ್ಲಿ ಒಂದು ಸ್ಕ್ವೇರ್ ಇದೆ, ಸ್ಕ್ವೇರ್ ಇದೆ, ಹೌದು ಅಂತ ಅಂದ್ಕೊಳ್ಳೋಣ. ಸೊ 4 ಚಿತ್ರದಲ್ಲೂ ಒಂದು ದೊಡ್ಡ ಸ್ಕ್ವೇರ್ ಇದೆ ಹೊರಗಡೆದು, ರೈಟ್? ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ನೆಕ್ಸ್ಟು ಇಲ್ಲೂ ಒಂದಿದೆ, ಆಯಿತಾ? ಹಾಗಾದರೆ 4 ಔಟರ್ ಸ್ಕ್ವೇರಲ್ಲಿ ಏನಾಗಿದೆ, ಹೊರಭಾಗದಲ್ಲಿರುವಂಥ ವರ್ಗ ಏನಾಗಿದೆಯಪ್ಪ ಅಂದರೆ ಸಮವಾಗಿದೆ. ಇಲ್ಲಿ ಯಾವುದೇ ಬದಲಾವಣೆಯನ್ನು ಕಾಣಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ನಾವು ಎರಡನೇ ನೋಡೋದಾದರೆ, ರೈಟ್, ನೋಡಿ ಈ ಕಡೆ ಈಗ ನೋಡಿ, ಮತ್ತು ಒಳಭಾಗದಲ್ಲಿ ಒಂದು ಸರ್ಕಲ್ ಸ್ಕ್ವೇರ್ ಇದೆ, ರೈಟ್? ಇದೊಂದು, ರೈಟ್, ಇಲ್ಲೊಂದು. ಇಲ್ಲಿ ನಾವು ನೋಡ್ತೇವೆ ಗೊತ್ತಾಗುತ್ತೆ, ನಾನು ಈ ಒಳಭಾಗದ ಒಂದು ಸ್ಕ್ವೇರನ್ನು ಎಳಿಬೇಕಾದಾಗ ಇಲ್ಲೊಂದು ಅಡ್ಡಗೆರೆ ಇದೆ, ಬಟ್ ಇಲ್ಲಿ ಈ ಬಾಹುವಿನ ಮೇಲೆ ಗೆರೆ ಬಂದಿಲ್ಲ. ಸರ್ ಸಿಗೆ ಬಂದಾಗ ಇದು ಕೂಡ ನಾನು ಹೇಳಿದೆ ಅಂತಂದರೆ ಇಲ್ಲಿ ಯಾರೋ ಒಂದು ಬಾಹುವಿನ ಮೇಲೆ ಒಂದು ಅಡ್ಡಗೆರೆ ಇದೆ, ಅದನ್ನ ಆ್ಯಕ್ಚುಲಿ ಲಂಬ ಗೆರೆ ಅಂತೇಳಿ ಕರಿತೀವಿ. ಸೊ ನೀವು ಹೈಯರ್ ಕ್ಲಾಸಸ್ಗೆ ಹೋದಾಗ 6 ಮತ್ತು 7ನೇ ತರಗತಿಯಲ್ಲಿ ಅವುಗಳ ಬಗ್ಗೆ ತಿಳಿತೀರಾ. ಜಸ್ಟ್ ಇಲ್ಲೊಂದು ಅಡ್ಡಗೆರೆ ಇದೆ ಅಂತ ಅಂದ್ಕೊಳ್ಳೋಣ ಸಾಕು. ಇಲ್ಲಿ ಕೂಡ ಬಂದಾಗ ನೋಡಿ, ನಾವು ಹಿಂಗೆ ಹೇಳದೆ ಇದು ಒಳವರ್ಗ, ಇದ್ರ ಮೇಲೂ ಕೂಡ ಒಂದು ಅಡ್ಡಗೆರೆ ಇದೆ. ಈ ಮೂರೂ ಚಿತ್ರದಲ್ಲಿ ನಾನು ವರ್ಗವನ್ನು ಬರಿಬೇಕಾದಂಥ ಸಂದರ್ಭದಲ್ಲಿ ವರ್ಗದ ಬಾಹುವಿನ ಮೇಲೆ ಅಡ್ಡಗೆರೆ ಇದೆ ಸ್ನೇಹಿತರೆ. ನೋಡಿ ಮಕ್ಕಳ, ನಾವು ಆ್ಯಕ್ಚುಲಿ ಇದಕ್ಕೆ ನಾವು ಬಾಹು ಅಂತ ಕರಿತೀವಿ ಅಥವಾ ಸೈಡ್ ಅಂತ ಹೇಳಿ ಕರಿತೀವಿ, ರೈಟ್? ಆದರೆ ಈ ಎ ಅನ್ನುವಂಥ ಚಿತ್ರದಲ್ಲಿ ಏನಿದೆ ನೋಡಿ, ಇಲ್ಲೂ ಕೂಡ ಒಂದು ಅಡ್ಡಗೆರೆ ಇದೆ. ಸೊ ಇದನ್ನು ಡಯಾಗ್ನಲ್ ಅಂತೇಳಿ ಕರಿತೀವಿ, ರೈಟ್? ಸೊ ಆಯಿತು, ಇದರಲ್ಲೂ ಒಂದು ಡಯಾಗ್ನಲ್ ಇದೆ, ಬಟ್ ಇಲ್ಲೂ ಒಂದು ಡಯಾಗ್ನಲ್ ಇದೆ, ರೈಟ್ ಸರ್? ತಾವು ಅಬ್ಸರ್ವ್ ಮಾಡ್ಕೊಂಡಾಗ ಯಾವುದು ಡಿಫ್ರೆನ್ಸ್ ಇದೆ ಅಂತಂದರೆ, ಏನು ನಾವು ಅಡ್ಡಗೆರೆ ಹಾಕಿರ್ತೀವಲ್ವಾ, ಅಡ್ಡಗೆರೆ ನೋಡಿ ಇಲ್ಲೊಂದು ಗೆರೆ ಇದೆ ಅಲ್ವಾ, ಈ ಅಡ್ಡಗೆರೆ ಈ ಮೂರೂ ಚಿತ್ರದಲ್ಲೂ ಬಾಹುವಿನ ಮೇಲೆ ಇದೆ. ಅಂದರೆ ಸೊ ಏನು ಒಂದು ಸ್ಕ್ವೇರ್ ಇದೆ, ಅದರೊಳಗಡೆ ಮತ್ತೊಂದು ಸ್ಕ್ವೇರ್ ಇದೆ, ಆ ಒಳಭಾಗದಲ್ಲಿರುವಂತಹ ಏನು ವರ್ಗ ಇದೆಯಲ್ಲ, ಒಳಭಾಗದ ವರ್ಗದ ಬಾಹುವಿನ ಮೇಲೆ ಅಡ್ಡಗೆರೆ ಇದೆ. ಆದರೆ ಏನಲ್ಲಿ ಬಾಹುವಿನ ಮೇಲೆ ಅಡ್ಡಗೆರೆ ಇಲ್ಲ ನೋಡಿ, ಇಲ್ಲೂ ಇಲ್ಲ, ಈ ಬಾಹು ಮೇಲಿಲ್ಲ, ಇಲ್ಲಿಲ್ಲ, ಇಲ್ಲಿಲ್ಲ, ಬಟ್ ಎಲ್ಲಿದೆ? ಇಲ್ಲಿದೆ. ಸೊ ಹಾಗಾಗಿ ಇದು ಈ ಮೂರಕ್ಕಿಂತಲೂ ಸ್ವಲ್ಪ ಭಿನ್ನವಾಗಿದೆ ಅಂತ ತಿಳ್ಕೊಬೇಕಾಗುತ್ತೆ. ನೀವು OMR ಶೀಟಲ್ಲಿ ಹೋದರೆ ಅಲ್ಲಿ ಹೀಗಿರುತ್ತೆ, ಕ್ವಶನ್ ನಂಬರ್ 1, ಅದಾದಮೇಲೆ ಹಿಂಗಿರುತ್ತೆ ಎ, ಆಯಿತಾ, ಈ ರೀತಿ ಇರುತ್ತೆ ಬಿ, ರೈಟ್, ಸಿ ಮತ್ತು ಡಿ ಈ ರೀತಿ ಇರುತ್ತೆ. ನೀವು ಅದರಲ್ಲಿ ಈಗ ಯಾವುದು ಇದಕ್ಕೆ ಗುಂಪಿಗೆ ಸೇರಲ್ಲ ಅಂದರೆ ಎ ಅಂದರೆ ಇದನ್ನು ಶೇಡ್ ಮಾಡ್ಬೇಕು. ನಿಮಗೆ ಕೊಟ್ಟಿರುವಂಥ ಪೆನ್ಸಿಲು ಅಥವಾ ಪೆನ್ನನ್ನು ಬಳಸಿ, ರೈಟ್, ಹಿಂಗೆ ಶೇಡ್ ಮಾಡಿದ್ರೆ ಇದು ಸರಿ ಉತ್ತರ ಆಗುತ್ತೆ, ರೈಟ್? ಸೊ ಅದನ್ನು ತಾವು ಈಗಲಿಂದಲೇ ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. ಇದು ಪ್ರಶ್ನೆ 1. ಇದೇ ರೀತಿ ನಾವು ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ನೋಡಿ, ಇಲ್ಲಿ ಎರಡನೇ ಪ್ರಶ್ನೆ ಇದೆ. ಏನಾಗಿದೆ ಸರ್ ಅಂದರೆ, ಇಲ್ಲಿ ನಮ್ಮ ಇಂಗ್ಲೀಷ್ ಆಲ್ಫಾಬೆಟ್ ಇದೆ KIT, right. So ಇಲ್ಲಿಗೆ ಬಂದಾಗ ರೈಟ್, ಸೊ TIK ಇಲ್ಲಿರುವಂಥ ಮೂರು ಅಕ್ಷರಗಳು ಇಲ್ಲೂ ಮೂರು ಅಕ್ಷರಗಳಿದ್ದಾವೆ, ಅದೇ ಅಕ್ಷರ ಇದ್ದಾವೆ, ಬದಲಾಗಿಲ್ಲ, ರೈಟ್. ಆದರೆ ಇಲ್ಲಿಗೆ ಬಂದಾಗ ಸೇಮ್ ITK, ನೋಡಿ KIT, TIK, ITK, ಈ ಮೂರಲ್ಲೂ ಸೇಮ್ ಅಕ್ಷರಗಳಿದ್ದಾವೆ, ಮೂರಲ್ಲೂ ಸೇಮ್ ಅಕ್ಷರಗಳಿದ್ದಾವೆ. ನಾನು ಡಿಗೆ ಬರ್ತೀನಿ ಅಂತಂದರೆ ಇಲ್ಲಿ I K C ಇದೆ. ಈ ಮೂರಲ್ಲೂ ಇದ್ದಂಥ ಟಿ ಇಲ್ಲೇನಾಗಿದೆ, ಮಾಯ ಆಗಿದೆ. ಈ ಮೂರಲ್ಲಿ ಎ, ಬಿ ಮತ್ತು ಸಿನಲ್ಲಿರುವಂಥ ಟಿ ಇಲ್ಲಿಲ್ಲ, ಬಟ್ ಟೀನ ಬದಲಿಗೆ ಇಲ್ಲಿ ಹೊಸದಾಗಿ ಏನಾಗಿದೆ, ಸಿ ಬಂದಿದೆ. ಹೊಸದಾಗಿ ಏನಾಗಿದೆ, ಸಿ ಬಂದಿದೆ. ಹಾಗಾಗಿ ಈ ಕೊಟ್ಟಿರುವಂತಹ ನಾಲ್ಕು ಚಿತ್ರಗಳ ಪೈಕಿ, ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಚಿತ್ರಗಳ ಪೈಕಿ ಈ ಮೂರು ಒಂದು ಗುಂಪಾದರೆ, ಈ ಮೂರು ಒಂದು ಗುಂಪಾದರೆ ಇದು ಸಪರೇಟ್ ಆಗುತ್ತೆ. ಹಾಗಾಗಿ ನನ್ನ ಪ್ರಶ್ನೆಗೆ ಉತ್ತರ ಇದಾಗುತ್ತೆ ಸ್ನೇಹಿತರೆ. ಆ OMR ಶೀಟಲ್ಲಿ ಈಗ ಎರಡು ಅಂತ ಇತ್ತು ಅಂದರೆ ಎರಡು ಇಲ್ಲಿ ಹಿಂಗಿರುತ್ತೆ, ಹೀಗೆ ಎ ಬಿ ಸಿ ಆಯಿತಾ ಡಿ ಅಂತ ಇರುತ್ತೆ. ಆವಾಗ ನಾವು ಡಿನ ಶೇಡ್ ಮಾಡಬೇಕು ಹೀಗೆ. ಸೊ ಅಲ್ಲಿಗೆ ಪ್ರಶ್ನೆ 2 ಮುಗೀತು. ಈ ರೀತಿಯಾಗಿ ನಿಮ್ಮ ಎಕ್ಸಾಮಲ್ಲಿ ಯಾವುದೇ ಪ್ರಶ್ನೆನ ಕೇಳಲಿ, ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು, ಏನು ಬದಲಾವಣೆ ಇದೆ ಅಂತ ನೋಡಬೇಕು. ಆ ಬದಲಾವಣೆ ಇರುವಂಥದ್ದನ್ನು ನೋಡಿದ ನಂತರ ಆಯಿತಾ ಅದು ಯಾವುದು ಉತ್ತರ ಅನ್ನೋದನ್ನು ಆಯ್ಕೆ ಮಾಡಿ ಉತ್ತರ ಆಯಿತಾ ನೀವು ಅದನ್ನು OMR ಶೀಟಲ್ಲಿ ಶೇಡ್ ಮಾಡಬೇಕು ಅಥವಾ ಹಿಂಗೆ ತಿದ್ದಬೇಕು. ತಿದ್ದಿದಾಗ ಸರಿ ಉತ್ತರ ಬರುತ್ತೆ, ರೈಟ್. ಸೊ ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ, ರೈಟ್. ಪ್ರಶ್ನೆ ಸಂಖ್ಯೆ 3. ಇಲ್ಲಿ ಪ್ರಶ್ನೆ ಸಂಖ್ಯೆ 3 ಅನ್ನುವಂಥ ಬಂದಾಗ ನೋಡಿ ಏನಿದೆ ಸರ್ ಚೆಕ್ ಮಾಡೋಣ. ಆ್ಯಸ್ ಯೂಶುವಲ್ ABCD 4 ಚಿತ್ರಗಳಿದ್ದಾವೆ. ABCD 4 ಚಿತ್ರ ನಾವು ಅಬ್ಸರ್ವ್ ಮಾಡೋದಾದರೆ ಇದು ಒಂದು ಸ್ಕ್ವೇರ್ ಇದೆ ನೋಡಿ ಈ ಕಡೆ, ಇದು ಒಂದು ಸ್ಕ್ವೇರ್ ಇದೆ, ರೈಟ್. ನೋಡಿ ಈ ಕಡೆ ಇದು ಒಂದು ಸ್ಕ್ವೇರ್ ಇದೆ, ಇದು ಒಂದು ಸ್ಕ್ವೇರ್ ಇದೆ. ಸೊ ಇಲ್ಲಿ 4 ಎ ಬಿ ಮತ್ತು ಸಿ ಡಿ ನಾಲ್ಕರಲ್ಲೂ ಸಹ ಹೊರಭಾಗದಲ್ಲಿ ಒಂದು ಸ್ಕ್ವೇರ್ ಇದೆ, ಯಾವುದೇ ಬದಲಾವಣೆಗಳಿಲ್ಲ. ಹಾಗಾದ್ರೆ ಒಳಗಡೆ ಮತ್ತೊಂದು ಆಕೃತಿ ಇದೆ, ಆ ಆಕೃತಿಯಲ್ಲಿ ಏನಾದರೂ ಬದಲಾವಣೆ ಇದೆ ಅಂತಂದ್ರೆ ನೋಡಿ ಮಕ್ಕಳು, ಇದಕ್ಕೆ ತ್ರಿಭುಜ ಅಂತೇಳಿ ಕರಿತೀವಿ ಅಥವಾ ಆಯ್ತಾ ಟ್ರಯಾಂಗಲ್ ಅಂತೇಳಿ ಕರಿತೀವಿ, ತ್ರಿಭುಜ ಅಥವಾ ಟ್ರಯಾಂಗಲ್ ಅಂತೇಳಿ. ನಮಗೆ ನೋಡಿ ತಾವು ಅಬ್ಸರ್ವ್ ಮಾಡಬೇಕು, ಇದಕ್ಕೆ ನಾವು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತೇಳಿ ಕರಿತೀವಿ.
Right angle triangle ಅಂದರೆ the triangle, ಯಾವುದಾದ್ರು ಒಂದು triangle any one of the angle measures 90 degree. ಯಾವುದಾದ್ರೂ ಒಂದು ತ್ರಿಭುಜದಲ್ಲಿ ಒಂದು ಕೋನ 90 ಡಿಗ್ರಿ ಇದ್ರೆ ಅದನ್ನು ನಾವು ಲಂಬಕೋನ ತ್ರಿಭುಜ ಅಂತೇಳಿ ಕರಿತೀವಿ. ಇದು ಲಂಬಕೋನ ತ್ರಿಭುಜ ಆಗಿದೆ. ಇದೇನಾಗಿದೆ? ಇದು ಲಂಬಕೋನ ತ್ರಿಭುಜ ಆಗಿದೆ. ರೈಟ್. ಇಲ್ಲಿ ಬಂದಾಗ ನೋಡಿ ಈ ಕಡೆ, ಸೊ ಇದು ಲಂಬಕೋನ ತ್ರಿಭುಜ ಆಗಿಲ್ಲ, ರೈಟ್? ಸಮಬಾಹು ತ್ರಿಭುಜ ಅಂತೇಳಿ ಕರಿತೀವಿ ಅಥವಾ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂತ ಹೇಳಿ ಕರಿತಾ ಹೋಗ್ತೀವಿ ಅಂತ ಕರಿತೀವಿ, ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂತ. ಸೊ ಹಾಗಾದ್ರೆ ಇದು ಮತ್ತು ಇದು ವ್ಯತ್ಯಾಸ ಆಯಿತು. ಇದು ಲಂಬಕೋನ ತ್ರಿಭುಜ, ಇದೇನಾಗಿದೆ? ಸಮಬಾಹು ತ್ರಿಭುಜ ಆಗಿದೆ. ಸೊ ಹಾಗಾದ್ರೆ ಇದು ಚೆಕ್ ಮಾಡ್ಕೊಳ್ಳೋಣ ಈಗ. ನೋಡಿ ಇದು ಎಗೈನ್, ರೈಟ್? ಸೊ ಇದೇನಾಗಿದೆ ಈಗ? ಇದು ಕೂಡ ಲಂಬಕೋನ ತ್ರಿಭುಜ ಆಗಿದೆ, ರೈಟ್? ಸೊ ಇದು ಏನಾಗಿದೆಯಪ್ಪ? ಲಂಬಕೋನ ತ್ರಿಭುಜ ಆಗಿದ್ದಾವೆ. ಹಾಗಾದ್ರೆ ಎ, ಸಿ ಮತ್ತು ಡಿ ಈ ಆಕೃತಿಗಳಲ್ಲಿ ವರ್ಗದ ಒಳಗಡೆ ಇರುವಂಥ ತ್ರಿಭುಜಗಳೇನಾಗಿದ್ದಾವೆ? ಅವು ಲಂಬಕೋನ ತ್ರಿಭುಜ ಆಗಿದ್ದಾವೆ. ಬಟ್ ಬಿನ ಒಳಗಡೆ ಇರುವಂಥದ್ದು ಲಂಬಕೋನ ತ್ರಿಭುಜ ಆಗಿಲ್ಲ. ಬಹುಶಃ ನಿಮ್ಮ ಏಜ್ಗೆ ಅದು ಲಂಬಕೋನ ತ್ರಿಭುಜನೋ ಈಕ್ವಿಲ್ಯಾಟ್ರಲ್ ಅನ್ನುವಂಥ ನೀವು ತಿಳ್ಕೊಂಡಿಲ್ಲ ಅಂತಂದ್ರೆ ಇನ್ನೂ ಸಿಂಪಲ್ ಆಗಿ ನೋಡೋದಾದ್ರೆ ತ್ರಿಭುಜದ ಒಳಗಡೆ ಏನು ಬರುತ್ತಲ್ಲ ಹಿಂಗೆ, ಸೊ ಈ ಥರ ಎಲ್ಲ ಆಕೃತಿ ಇದೆ. ಇಲ್ಲೂ ಎಲ್ಲ ಆಕೃತಿ ಇದೆ, ಇಲ್ಲೊಂದು ಕಡೆ ಎಲ್ಲ ಆಕೃತಿ ಇದೆ, ಇಲ್ಲೂ ಕೂಡ ಹಿಂಗೆಲ್ಲ ಆಕೃತಿ ಇದೆ. ಬಟ್ ಈ ಚಿತ್ರದಲ್ಲಿ ಮಾತ್ರ ಹಿಂಗೆ ಅರ್ಧ ಚಂದ್ರಾಕೃತಿಯಲ್ಲಿದೆ. ಹಾಗಾಗಿ ಇದೇ ಗುಂಪಿಗೆ ಸೇರದ್ದು. ಆ ನಾಲ್ಕರಲ್ಲಿ ಗುಂಪಿಗೆ ಸೇರದ್ದು ಯಾವುದಪ್ಪ ಅಂತಂದರೆ ಬಿ ಆಗಿರುತ್ತೆ. ಇಂದಿನ ಎರಡು ಪ್ರಶ್ನೆಗಳಲ್ಲಿ ನಾನು ಹೇಳ್ಕೊಟ್ಟ ರೀತಿ, ರೈಟ್, ನೀವು OMR ಶೀಟಲ್ಲಿ ಬಿ ಇರುವಂಥ ಜಾಗವನ್ನು ಏನು ಮಾಡಬೇಕಾಗುತ್ತೆ? ತಿದ್ದಬೇಕಾಗತ್ತೆ ಅಥವಾ ಶೇಡ್ ಮಾಡಬೇಕಾಗುತ್ತೆ. ಮಕ್ಕಳ, ಇದಾದ ನಂತರ ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ನಾಲ್ಕನೇ ಪ್ರಶ್ನೆ ಏನಾಗುತ್ತೆ? ನಾಲ್ಕನೇ ಪ್ರಶ್ನೆ ಅನ್ನುವಂಥದ್ದು ನಾವು ನೋಡೋಣ, ರೈಟ್? ನಾಲ್ಕನೇ ಪ್ರಶ್ನೆಯಲ್ಲೂ ಸಹ ನೋಡಿ, ಈ ನಾಲ್ಕು ಚಿತ್ರದಲ್ಲೂ ಹೊರಭಾಗದಲ್ಲಿ ಒಂದೇನೇ ಇದೆ, ವರ್ಗ ಇದೆ, or it is called square ಅಂತೇಳಿ ಕರಿತೀವಿ, ರೈಟ್? Here is also, ಇಲ್ಲೂ ಕೂಡ ಒಂದು ಸ್ಕ್ವೇರ್ ಇದೆ, ರೈಟ್? ಇಲ್ಲೂ ಕೂಡ ಒಂದು ಸ್ಕ್ವೇರ್ ಇದೆ. ಸೊ ಹಾಗಾಗಿ ನಾಲ್ಕರಲ್ಲೂ ಯಾವುದೇ ವ್ಯತ್ಯಾಸ ಇಲ್ಲ, ರೈಟ್? ಹಾಗಾದ್ರೆ ಇಲ್ಲಿ ಬರೋಣ. ಅದರ ಒಳಗಡೆ ಬಂದಾಗ ಮತ್ತೊಂದು ಆಯ್ತಾ ಸರ್ಕಲ್ ಇದೆ. ಸರ್ಕಲ್ ಎಲ್ಲದರಲ್ಲೂ ಎರಡೆರಡು ಸರ್ಕಲ್ ಇದ್ದಾವೆ. ನಾಲ್ಕು ಚಿತ್ರದಲ್ಲೂ ಎರಡು ಸರ್ಕಲ್ ಇದ್ದಾವೆ ಅಥವಾ ವೃತ್ತ ಅಂತ ಕರಿತೀವಿ ನಾವು. ಸೊ ನಾಲ್ಕರಲ್ಲೂ ಎರಡಿದ್ದಾವೆ, ಬಟ್ ನೋಡಿ ಇದು ದೊಡ್ಡದು, ಆಯ್ತಾ? ಸೇಮ್ ಇಲ್ಲಿ ಹೇಗಿದೆಯೋ ಇಲ್ಲೂ ಹಾಗೆ ಇದೆ, ಇದರಲ್ಲೇನು ಬದಲಾವಣೆ ಇಲ್ಲ. ಇಲ್ಲೂ ಏನಿದೆಯೋ ಅದೇ ಇದೆ, ಇಲ್ಲೂ ಏನು ಬದಲಾವಣೆ ಇಲ್ಲ. ಇಲ್ಲೂ ಸಹ ಈ ದೊಡ್ಡ ವೃತ್ತದಲ್ಲಿ ಏನಿದೆ ನಾಲ್ಕರಲ್ಲೂ ಸೇಮ್ ಇದೆ, ಯಾವುದೇ ಬದಲಾವಣೆ ಇಲ್ಲ. ಹಾಗಾದ್ರೆ ಇದರಲ್ಲಿ ಯಾವುದು ಗುಂಪಿಗೆ ಸೇರಿದ್ದು ಅಂತ ಈ ಕಂಡಿಯಕ್ಕೆ ಬರಲ್ಲ. ಅದರೊಳಗಡೆ ಇನ್ನೊಂದು ಚಿತ್ರ ಇದೆ ನೋಡಿ, ಏನಾಗಿದೆ ಇದರಲ್ಲಿ ಚಿಕ್ಕ ವೃತ್ತ ದೊಡ್ಡ ವೃತ್ತದ ಒಳಗಡೆ ಬಂದಿದೆ. ಇಲ್ಲೂ ಸಹ ಚಿಕ್ಕ ವೃತ್ತ ದೊಡ್ಡ ವೃತ್ತದ ಒಳಗಡೆಯೇ ಬಂದಿದೆ. ಇಲ್ಲೂ ಸಹ ಚಿಕ್ಕ ವೃತ್ತ ಈ ದೊಡ್ಡ ವೃತ್ತದ ಒಳಗಡೆಯೇ ಬಂದಿದೆ. ಆದರೆ ಈ ಡಿನಲ್ಲಿ ಏನಾಗಿದೆ, ಚಿಕ್ಕ ವೃತ್ತ ದೊಡ್ಡ ವೃತ್ತದ ಹೊರಭಾಗದಲ್ಲಿದೆ. ನೋಡಿ, ಇಲ್ಲಿದೆ, ದೊಡ್ಡ ವೃತ್ತದ ಹೊರಭಾಗದಲ್ಲಿದೆ. ಹಾಗಾದರೆ ಈ ನಾಲ್ಕು ಚಿತ್ರಗಳಲ್ಲಿ ಈ ಮೂರು ಆಯ್ತಾ ಒಂದಲ್ಲ ಒಂದು ರೀತಿಯಲ್ಲಿ ಆಯ್ತಾ ಸಿಮಿಲರ್ ಆಗಿದ್ದಾವೆ, ಒಂದೇ ರೀತಿ ಇದ್ದಾವೆ. ಆದರೆ ಇದು ಈ ಮೂರರಿಂದ ಸ್ವಲ್ಪ ಭಿನ್ನವಾಗಿದೆ. ಹಾಗಾಗಿ ನನಗೆ ಆನ್ಸರ್ ಏನಾಗುತ್ತೆ, ಡಿ ಆಗುತ್ತೆ ಸ್ನೇಹಿತರೆ. ಆನ್ಸರ್ ಏನಾಗುತ್ತೆ, ಡಿ ಆಗುತ್ತೆ. ಸೊ ನಿಮಗೆ ನವೋದಯ ಪರೀಕ್ಷೆಯಲ್ಲಿ ಪಾರ್ಟ್ 1ನಲ್ಲಿ ಈ ರೀತಿಯಾದಂಥ ನಾಲ್ಕು ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಯಲ್ಲಿ ನಾಲ್ಕು ಚಿತ್ರಗಳಿರ್ತವೆ. ಆ ನಾಲ್ಕು ಚಿತ್ರಗಳಲ್ಲಿ ಯಾವುದಾದರೂ ಮೂರು ಚಿತ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ಅವು ಹೋಲಿಕೆ ಆಗುವಂಥ ರೀತಿಯಲ್ಲಿರ್ತವೆ. ಆದರೆ ಒಂದು ವಿಭಿನ್ನವಾಗಿರುತ್ತೆ. ಆ ವಿಭಿನ್ನವಾಗಿರುವಂಥದ್ದು ಯಾವುದು ಅಂತೇಳಿ ಕಂಡು ಹಿಡಿದು ತಾವು ಉತ್ತರಿಸಬೇಕಾಗತ್ತೆ ಮಕ್ಕಳ, ರೈಟ್? ಸೊ ಇದನ್ನು ನೋಡ್ತಾ ಹೋಗೋದಾದ್ರೆ, ರೈಟ್, ಸೊ ನಮ್ಮಲ್ಲಿ ಜನಗಣಮನ ಅಕಾಡೆಮಿ ಏನಿದೆ, ಅಕಾಡೆಮಿಯ ಮನದಲ್ಲಿ ಅಕಾಡೆಮಿ ವತಿಯಿಂದ ಟಾರ್ಗೆಟ್ ನವೋದಯ ಅಂತೇಳಿ ಒಂದು 60 ದಿನಗಳ ಕೋರ್ಸನ್ನು ಪ್ರಾರಂಭಿಸಿದ್ದಾರೆ, ರೈಟ್? ಸೊ ಎಲ್ಲ ರೀತಿಯಾದಂಥ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯಾದಂಥ ಬೋಧನೆ ಮಾಡಲಾಗುತ್ತೆ, ವಿಷಯಗಳನ್ನು ಬೋಧಿಸಲಾಗುತ್ತೆ, ಜೊತೆಗೆ ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಬಿಡಿಸಲಾಗುತ್ತೆ. ಸೊ ನಿಮಗೆ ಕಡ್ಡಾಯವಾಗಿ ಇಲ್ಲಿ ಈ 60 ದಿನ ಈ ಜನಗಣಮನ ಅಕಾಡೆಮಿಯ ವಿಡಿಯೋಗಳನ್ನು ಫಾಲೋ ಮಾಡಿದ್ದೆ ಆದರೆ ನವೋದಯ ಪರೀಕ್ಷೆಯನ್ನು ಖಂಡಿತವಾಗ್ಲೂ ನೀವು ಪಾಸ್ ಮಾಡ್ಬೋದು ಅನ್ನುವಂಥ ನಾನು ಹೇಳ್ತಾ, ಸೊ ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಡೆ ಇರುವಂತಹ ಫೋನ್ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡಿ, ಆಯಿತಾ, ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ, ನೀವು ಕೂಡ ಅಡ್ಮಿಷನ್ ಆಗ್ಬೋದು ಅಂತ ಹೇಳ್ತಾ, ಇದು ಕೇವಲ ಶುಲ್ಕ ಕೇವಲ 999 ರೂಪಾಯಿ, 60 ದಿನಗಳಿಗೆ 999 ರೂಪಾಯಿ ಮಾತ್ರ ಇದೆ. ಸೊ ನೀವು ಕೂಡ ಕೇಳಿ, ನೀವು ಜಾಯ್ನ್ ಆಗಿ ನಿಮ್ಮ ಇತರೆ ಸ್ನೇಹಿತರಿಗೂ ಕೂಡ ಜಾಯ್ನ್ ಆಗೋದಕ್ಕೆ ಪ್ರೇರೇಪಿಸಬೇಕು, ತಿಳಿಸಿ ಅಂತ ಹೇಳ್ತಾ ನಾನು ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ, ರೈಟ್? ಸೊ ಈಗ ಎರಡನೇ ಪಾರ್ಟು ಏನಿದೆ ಇಲ್ಲಿ ಅಂತಂದರೆ ಕೊಟ್ಟಿದ್ದಾರೆ ಆ ಕ್ವಶನ್ಸ್ ಸಂಬಂಧಪಟ್ಟಂತೆ ಡೈರೆಕ್ಷನ್ಸ್ ಅಂತೇಳಿ ಕರಿತೀವಿ. ಏನು ಕೊಟ್ಟಿದ್ದಾರೆ ಸರ್ ನೋಡೋಣ ಅಂದರೆ ಡೈರೆಕ್ಷನ್ಸ್ ಅಂತೇಳಿ. In question number 5 to 8 ಅಂದರೆ 5ರಿಂದ 8, a question figure is given on the left side and 4 answer figure are marked A, B, C and D are given on the right side. Select the answer figure which is exactly same as the question figure and darken the circle in the OMR sheet. ಏನಿಲ್ಲ ಮಕ್ಕಳ, ಇದು ಭಾಳ ಸಿಂಪಲ್ ಆಗಿರ್ತವೆ. ಈ 5ರಿಂದ 8ರವರೆಗೆ ಏನು 4 ಪ್ರಶ್ನೆಗಳು ಬರ್ತಾವಲ್ವಾ, ಈ 4 ಪ್ರಶ್ನೆಗಳಲ್ಲಿ ಏನಾಗಿರುತ್ತೆ ಅಂತಂದರೆ ಒಂದು ಚಿತ್ರ ಕೊಟ್ಟಿರ್ತಾರೆ, ಅದನ್ನು ನಾವು ಕ್ವಶನ್ ಫಿಗರ್ ಅಂತೇಳಿ ಕರಿತೀವಿ, ಪ್ರಶ್ನೆಯ ಚಿತ್ರ ಅಂತೇಳಿ ಕರಿತೀವಿ. ಉತ್ತರ ಚಿತ್ರಗಳು 4 ಇರ್ತವೆ. ಪ್ರಶ್ನೆಯ ಚಿತ್ರ ಹೇಗಿದೆಯೋ ಸೇಮ್ ಅದೇ ಥರದ ಚಿತ್ರ ಯಾವುದು ಅಂತ ಹೇಳಿ ಆ 4ರಲ್ಲಿ ನಾವು ಗುರುತಿಸಿ ನಾನೇನು ಮಾಡ್ಬೇಕಾಗತ್ತೆ, ಆನ್ಸರ್ ಮಾಡ್ಬೇಕಾಗತ್ತೆ. ಸರ್ ಇದು ಈಸಿ ಅಲ್ವಾ ಸರ್? ಹೌದು, ತುಂಬಾ ಈಸಿ, ಆಯಿತಾ. ಆದರೆ ಏನಾಗುತ್ತೆ ಗೊತ್ತಾ ನಿಮಗೆ, ಅಭ್ಯಾಸ ಇಲ್ಲದೆ ಇದ್ದಾಗ, ಗೊತ್ತಿಲ್ಲದೆ ಹೋದಾಗ ನೀವೇನು ಮಾಡ್ತೀರ ಅಂತಂದರೆ ಆ ಎಕ್ಸಾಮ್ ಟೈಮಲ್ಲಿ ಭಯ ಇರುತ್ತೆ ನಿಮಗೆ, ಯಾವ್ದು ಆನ್ಸರ್ ಮಾಡ್ಬೇಕು, ಏನು ಆನ್ಸರ್ ಮಾಡಬೇಕು ಅನ್ನುವಂಥದ್ದು. ಮಕ್ಕಳ ಎಲ್ಲವೂ ಕೂಡ ಒಂದೇ ಥರ ಕಾಣುತ್ತೆ ನಿಮಗೆ, ಎಲ್ಲವೂ ಕೂಡ 4 ಚಿತ್ರಗಳು ಒಂದೇ ಥರ ಕಾಣುತ್ತೆ. ಆ ಎಕ್ಸಾಮ್ ಟೆನ್ಷನಲ್ಲಿ ಕಣ್ಣು ಮಂಜಾಗ್ಬಿಟ್ಟಿರುತ್ತೆ ನಮಗೆ. ಹಾಗಾಗಿ ಸ್ವಲ್ಪ ಧೈರ್ಯದಿಂದ ನೀಟಾಗಿ, ನಾವೆಲ್ಲ ಹೇಳ್ತೀವಲ್ಲ ಒಳಗಡೆ ಒಂದು ಕಣ್ಣಿರುತ್ತೆ ನಮ್ಮದು ಅಂತ, ಆಂತರಿಕ ಕಣ್ಣನ್ನು ಬಿಟ್ಟು ನೋಡಿದಾಗ ಅದು ಯಾವುದು ಅಂತೇಳಿ ನಾವು ಕಂಡಿಯಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಿಮ್ಮಲ್ಲಿ ಆ ಶಕ್ತಿ ಇದೆಯೋ ಇಲ್ವೋ, ಆಯಿತಾ, ಗುರುತಿಸುವಂಥ ಶಕ್ತಿ ಇದೆಯೋ ಇಲ್ವೋ ಅನ್ನೋದು ಪರೀಕ್ಷೆ ಮಾಡೋದಕ್ಕೆ ಈ ಎಕ್ಸಾಮಲ್ಲಿ ಈ ರೀತಿಯ ಕ್ವಶನ್ಸನ್ನು ಕೇಳ್ತಾ ಹೋಗ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ತಲೆ ಕೆಡಿಸ್ಕೋಬೇಕಾದಂಥ ಅವಶ್ಯಕತೆ ಇಲ್ಲ, ರೈಟ್? ಓಕೆ, ಮುಂದಕ್ಕೆ ಹೋಗೋಣ, ಕ್ವಶನ್ ನೋಡೋಣ ಹೇಗಿದೆ ಅನ್ನುವಂಥದ್ದು. ನೋಡಿ, ಈಗ ಇಲ್ಲಿ ಒಂದು ಪ್ರಶ್ನೆ ಇದೆ, ರೈಟ್? ತಾವೆಲ್ಲ ನೋಡಿರ್ಬೇಕನ್ಸುತ್ತೆ. ಇಲ್ಲಿ ಒಂದು ಪ್ರಶ್ನೆ ಇದೆ, ರೈಟ್? ಸೊ ಈ ಪ್ರಶ್ನೆಯ ವಿಚಾರ ಬಂದಾಗ ಇದು ಹೇಗಿದೆಯೇ ಅದೇ ಥರದ, ಆಯ್ತಾ, ಅದೇ ತರಹದ ಚಿತ್ರ ಇಲ್ಲಿ ಇನ್ನೊಂದು ಯಾವುದಿದೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಸರ್, ಯಾವ ರೀತಿ ಮಾಡಬೇಕು ಗಮನ ಇಟ್ಟು ಕೇಳಿಸ್ಕೋಬೇಕು ತಾವು. ಈಗ ನಂಬರ್ ಕೊಡಿ, ಆಯ್ತಾ, 1 ನೋಡಿ 1 2 3 4 5 6 7 8, ಈ ರೀತಿ ನಂಬರ್ ಕೊಡೋಣ, ಆಯ್ತಾ. ಈಗ ತಾವು ನೋಡಿ, ಒಂದತ್ರ ಕಪ್ಪಿದೆ, ಮೂರತ್ರ ಕಪ್ಪಿದೆ, ಆರತ್ರ ಕಪ್ಪಿದೆ, ಆರತ್ರ ಕಪ್ಪಿದೆ. ಗಮನ ಇಟ್ಟು ಕೇಳಿಸ್ಕೋಬೇಕು. ಸರ್ ಇಲ್ಲಿಗೆ ಬರೋಣ, ಕ್ವಶನ್ ಹೇಗೆ ಬರೋಣ? ಸೇಮ್ ನೋಡಿ, ನಂಬರ್ 1 1 2 3 4 5 6 7 8. ಇದರಲ್ಲಿ ಒಂದತ್ರ ಕಪ್ಪಿದೆಯಲ್ವಾ, ರೈಟ್? ಇಲ್ಲಿ ಒಂದು ಕಪ್ಪಿಲ್ಲ, ಬಿಳಿ ಇದೆ, ಹಂಗಾಗಿ ಇದು ಉತ್ತರ ಅಲ್ಲ. ಎರಡನೇದಕ್ಕೆ ಚೆಕ್ ಮಾಡ್ಕೊಳ್ಳೋಣ ಸರ್. ನೋಡಿ ಈ ಕಡೆ 1 2 3 4 5 6 7 8. ತಾವು ಅಬ್ಸರ್ವ್ ಮಾಡಿ ನೋಡಿ, ಒಂದು ಕಪ್ಪಿದೆ, ಎಸ್ ಒಂದು ಕಪ್ಪಿದೆ, 2 ಬಿಳಿ ಇದೆ, 2 ಬಿಳಿ ಇದೆ, 3 ಕಪ್ಪಿದೆ, 3 ಕಪ್ಪಿದೆ, 4 5 ಎಂಟಿ ಇದೆ, 4 5 ಎಂಟಿ ಇದೆ, 6 ಕಪ್ಪಿದೆ, 6 ಕಪ್ಪಿದೆ, 7 8 ಎಂಟಿ ಇದೆ, 7 8 ಎಂಟಿ ಇದೆ. ಹಾಗಾದರೆ ಇದೆರಡು ಒಂದೇ ರೀತಿ ಇದೆ. ಸೊ ಈ ನೋಡಿದವೆಲ್ಲ ರಾಂಗ್.
ಸೊ ಈ ಪ್ರಶ್ನೆಗೆ ಉತ್ತರ ಬಿ. ಇಷ್ಟೇ ಮಕ್ಕಳ, ಭಾಳ ಅಂದ್ರೆ ಭಾಳ ಸಿಂಪಲ್. ಆದರೆ ನೀವು ಅದನ್ನು ಕಷ್ಟ ಅಂತ ಅಂದ್ಕೋಬಾರ್ದು. ಯಾವಾಗ್ಲೂ ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ, ಸುಲಭ, ನಾನು ಮಾಡಬಲ್ಲೆ, ಇದು ಯಾವ ಲೆಕ್ಕ ಎಂಥ ಮನಸ್ಥಿತಿಯಲ್ಲಿ ಅಂತ ಇದ್ದರೆ ನೀವು ಖಂಡಿತವಾಗ್ಲೂ ನವೋದಯ ಎಕ್ಸಾಮನ್ನು ಪರೀಕ್ಷೆನ ಪಾಸ್ ಮಾಡ್ಬೋದು. ನಿಮಗೆ ಅದಿರಬೇಕು, ಭಯ ಹೋಗಬೇಕು. ನವೋದಯ ತಾನೇ ನಾನು ಮಾಡಬಲ್ಲೆ, ನವೋದಯ ಎಕ್ಸಾಮ್ ತಾನೇ ನಾನು ಪಾಸ್ ಮಾಡ್ತೀನಿ, ಇದಕ್ಕೆ ಯಾಕೆ ನಾನು ಚಿಂತೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಹಾಗಾದರೆ ರೈಟ್ಸು ಆರನೇ ಪ್ರಶ್ನೆ ನೋಡೋದಾದರೆ ಇಲ್ಲಿ ಒಂದು ಚಿತ್ರ ಇದೆ, ಸೇಮ್ ಇದು ಅದೇ ರೀತಿ ಮಾಡ್ತಾ ಹೋಗೋಣ. ರೈಟ್ ನೋಡಿ, ಇದಕ್ಕೆ ಇದು ಚಿತ್ರ ಸೇಮ್ ಸ್ಕ್ವೇರ್ ಇದೆ, ಎಲ್ಲದರಲ್ಲೂ ಸ್ಕ್ವೇರ್ ಇದೆ, ಒಳಗಡೆ ಒಂದು ಸರ್ಕಲ್ ಇದೆ. ಇದಕ್ಕೆ 1 2 3 4 ಅಂತ ಕೊಡೋಣ. 1 ಮತ್ತು 2ರಲ್ಲಿ ಸಣ್ಣ ಸರ್ಕಲ್ ಇದ್ದಾವೆ, ಮತ್ತು 3 ಮತ್ತು 4ರಲ್ಲಿ ಮೈನಸ್ ಅಥವಾ 2 ಗೆರೆ ಇದ್ದಾವೆ. ಆಯ್ತಾ? ಸೊ ನಾನು ಇಲ್ಲಿಗೆ ಬರೋಣ ಸರ್, ಏನು ನೋಡೋಣ. ನಾನು ಹೇಳಿದೆ ನೋಡಿ, ಇಲ್ಲಿ 1 ಮತ್ತು 2ರಲ್ಲಿ 2 ಸರ್ಕಲ್ ಇದೆಯಾ? ಬಟ್ ಇಲ್ಲಿ ಒಂದರಲ್ಲಿ ಮಾತ್ರ ಸರ್ಕಲ್ ಇದೆ, ಎರಡರಲ್ಲಿ ಸರ್ಕಲ್ ಇಲ್ಲ. ಹಾಗಾಗಿ ಇದು ಬರಲ್ಲ, ಇದು ಬರಲ್ಲ. ರೈಟ್ ಸರ್, ಚೆಕ್ ಮಾಡೋಣ. ಬಿಗೆ ಬರೋಣ. ಬಿ ನೋಡಿ, 1 ಮತ್ತು 2ರಲ್ಲಿ ಸರ್ಕಲ್ ಇದೆ, ಮ್ಯಾಚ್ ಆಯಿತು. ರೈಟ್, 3 ಮತ್ತು 4ರಲ್ಲಿ ನೋಡಿ, ಆಯ್ತಾ, ಇದು 3, ಇದು 4, 3 ಮತ್ತು 4ರಲ್ಲಿ 2 ಗೆರೆ ಇದೆ, ಇದೇ ರೈಟ್ ಆನ್ಸರ್. ಈಗ ನನಗೆ ಬಿನೇ ಆನ್ಸರ್ ಸಿಕ್ಕಿದಾದ್ಮೇಲೆ ಸಿ ಮತ್ತು ಡಿ ಚೆಕ್ ಮಾಡ್ಕೊಂಡು ನಾನೇನು ಮಾಡಲಿ? ಚೆಕ್ ಮಾಡೋದು ಬೇಕಿಲ್ಲ, ನನಗೆ ಎಕ್ಸಾಮಲ್ಲಿ ಟೈಮ್ ಸೇವ್ ಆಗುತ್ತೆ. ಅಲ್ಲಿಗೆ ಸ್ಟಾಪ್ ಮಾಡೋಣ. ಸೊ ಇವೆರಡು ಏನಾಗಿದ್ದಾವೆ? ಒಂದೇ ರೀತಿ ಇದೆ. ಹಾಗಾದರೆ 6ಕ್ಕೆ ಸರಿಯಾದ ಉತ್ತರ ಬಿ. ಎಲ್ಲಿ ಬಿ ಇರುತ್ತೋ ಅಲ್ಲಿ ನೀವು ಈ ರೀತಿ ಶೇಡ್ ಮಾಡಬೇಕಾಗುತ್ತೆ. ಎ ಖಾಲಿ ಬಿಡಿ, ಸಿ ಹಿಂಗೆ ಖಾಲಿ ಬಿಟ್ಟಿರಿ, ಡಿ ಹಿಂಗೆ ಖಾಲಿ ಬಿಟ್ಟಿರಿ, ಬಿ ಮಾತ್ರ ಈ ರೀತಿ ಶೇಡ್ ಮಾಡಿರಿ. ಬಿನ ಈ ರೀತಿ ಶೇಡ್ ಮಾಡಬೇಕು ಮಕ್ಕಳು. ಇಷ್ಟೇ. ಭಾಳ ಅಂದರೆ ಭಾಳ ಸುಲಭ, ಆದರೆ ನಿಮಗೆ ಇದೇನು ಕಷ್ಟ ಅಲ್ಲ ಅನ್ನೋ ಫೀಲ್ ಇರಬೇಕು. ಸರ್ ಇದು ಕಷ್ಟ ಅಂತಂದರೆ ಭಯ ಬಿದ್ದರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗೋದಿಲ್ಲ. ಏನಿದೆ ಇದರಲ್ಲಿ, ಅಲ್ಲೇನಿದೆ ಚಿತ್ರ ಅದೇ ಥರದ್ದು ಯಾವುದು ಅಂತ ಕಂಡುಹಿಡಿಬೇಕಷ್ಟೇ ಅಲ್ವಾ? ಕಂಡುಹಿಡಿತೀರಲ್ವಾ? ನಿಮ್ಗೆ ಆ ಶಕ್ತಿ ಇದೆ, ನನಗೆ ಗೊತ್ತು. ನೀವೆಲ್ಲವೂ ಈ ಥರದ ಸಣ್ಣ ಪುಟ್ಟ ಎಷ್ಟು ಕ್ವಶನ್ ಮಾಡಿರಕ್ಕಿಲ್ಲ, ನೀವು ಎಷ್ಟು ಆಟ ಆಡಿರಕ್ಕಿಲ್ಲ ನೀವು, ರೈಟ್? ಸೊ ನಿಮ್ಗೆ ಇದೇನು ಕಷ್ಟ ಅಲ್ವೇ ಅಲ್ಲ, ರೈಟ್? ನೀವು ಮಾಡ್ತೀರಾ, ಮಾಡಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ, ರೈಟ್? ಸೊ ಪ್ರಶ್ನೆ ಸಂಖ್ಯೆ 7 ಅಥವಾ ಕ್ವಶನ್ ನಂಬರ್ 7. ತಾವು ಗಮನ ಇಟ್ಟು ಕೇಳಿಸ್ಕೋಬೇಕು ಮಕ್ಕಳ. ಸೊ ಅಗೈನ್ ಇಲ್ಲೊಂದು ಸ್ಕ್ವೇರ್ ಇದೆ, ಬಾಕ್ಸ್, ಕರೆಕ್ಟಾ? 4ರಲ್ಲೂ ಬಾಕ್ಸ್ ಏನು ಬದಲಾಗಲ್ಲ, ರೈಟ್? ನೋಡಿ ಈ ಕಡೆ ಇದನ್ನು ನಾವು ಡಬಲ್ ಆರ್ ಓ ಅಂತೀವಿ. ಏನು ಹೇಳಿ? Double R O.
ಇವೆರಡು ಹಿಂಗೆ ಲಂಬವಾಗಿದ್ದಾವೆ, ರೈಟ್? ತಾವು ಹೀಗೆ ನೋಡ್ಕೊಂಡು ಬಂದಾಗ ಇಲ್ಲಿ ನೋಡಿ, ಆ್ಯಕ್ಚುಲಿ ಹಿಂಗಿರ್ಬೇಕಿತ್ತು, ಅದ್ರ ಬದಲಿಗೆ ಹಿಂಗಿದೆ. So this is wrong. ಇಲ್ಲೂ ಅಷ್ಟೇ ಹಿಂಗಿದೆ, ಇದು ರಾಂಗ್, ರೈಟ್? ಸೊ ಇಲ್ಲೂ ಅಷ್ಟೇ ನೋಡಿ, ಇದು ಮತ್ತು ಈ ಜಾಗ, ರೈಟ್? ಹಿಂಗೆ ಬರ್ಬೇಕಾಗಿರೋದು ಬದಲಿಗೆ ಏನಾಗಿದೆ, ಹಿಂಗಿರೋದ್ರಿಂದ ಇದು ರಾಂಗ್. ಇನ್ನು ಉಳಿದೋದು ಯಾವುದಪ್ಪ ಹಂಗಾರೆ? ಸಿ. ನೋಡಿ, ಇದು ಮತ್ತು ಇದು ಒಂದೇ ರೀತಿ ಇದ್ದಾವೆ. ಹಾಗಾಗಿ ಪ್ರಶ್ನೆ ಸಂಖ್ಯೆ 7ಕ್ಕೆ ಸರಿಯಾದ ಉತ್ತರ, ಪ್ರಶ್ನೆ ಸಂಖ್ಯೆ 7ಕ್ಕೆ ಸರಿಯಾದ ಉತ್ತರ ಸಿ ಮಕ್ಕಳ, ಸಿ ಅಂತ ಹೇಳ್ತಾ ಇನ್ನು ಕೊನೆಯ ಸಂಖ್ಯೆ ಅಥವಾ 8ನೇ ಪ್ರಶ್ನೆಯನ್ನು ನೋಡೋಣ. ಈ ಸೆಕ್ಷನ್ನಲ್ಲಿ, ಈ ವಿಭಾಗದಲ್ಲಿ ಇದು ಕೊನೆಯ ಪ್ರಶ್ನೆ ಆಗಿರುತ್ತೆ, ರೈಟ್? ಸೊ ಮುಂದೆ ಯಾವ ರೀತಿ ಬರ್ತವೆ ಅನ್ನೋದು ನಾವಲ್ಲಿ ನೋಡೋಣ. ಬಟ್ ಈ ವಿಭಾಗದಲ್ಲಿ ಕೊನೆಯ ಪ್ರಶ್ನೆ ಇದು, ರೈಟ್? ಸೊ ಇದು ಇಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗುವಂಥ ಥರದಲ್ಲಿ ಕಾಣ್ತಾ ಹೋಗುತ್ತೆ. ತಾವು ಅಬ್ಸರ್ವ್ ಮಾಡೋದಾದರೆ ಇದಕ್ಕೆ ನಾವು ಪೆಂಟಗಾನ್ ಅಂತ ಹೇಳಿ ಕರಿತೀವಿ. ಪೆಂಟಗಾನ್ ಅಂತ ಹೇಳಿದ್ರೆ ಆಕೃತಿ ನೋಡಿ ಅಬ್ಸರ್ವ್ ಮಾಡಿ, ರೈಟ್? ಸೊ ತಾವು ನೋಡ್ತಾ ಹೋಗೋದಾದ್ರೆ ಸರ್ ಈ ಚಿತ್ರಕ್ಕೆ ನೋಡಿ, ತಾವು ಗಮನ ಇಟ್ಟು ಕೇಳಿಸ್ಕೊಳ್ಳಿ. 1 2 3 4 5, 5 ಬಾಹು ಇದ್ದಾವೆ. 1 2 3 4 5, ಹೊರಗಡೆ 5 ಸೇಮ್, ಇದು ಇದು ಒಂದೇ ರೀತಿ ಇದ್ದಾವೆ, ಆಯ್ತಾ? ಹಾಗಾದ್ರೆ ಒಳಗಡೆ ಲೈನ್ ಸರ್, ಒಳಗಡೆ ಲೈನ್ ಏನಾಗಿದೆ ಅನ್ನುವಂಥದ್ದು ನೋಡೋದಾದ್ರೆ ಫಸ್ಟ್ ನೋಡಿ, ಇದಕ್ಕೆ ನಾವು 1 2 3 ಅಂತ ಕೊಡಿ. 1 2 3 4 5. ಸರ್ 1ರಿಂದ 5 ಒಂದು ಗೆರೆ ಇದೆ, ಆಯ್ತಾ? ಸೇಮ್ 1 2 3 4 5, ಆಯ್ತಾ? ಹಿಂಗೆ ಹಾಕೊಂಡಾಗ 1 2 4 ಇಲ್ಲೊಂದು ಗೆರೆ ಇದೆಯಾ ಸರ್? ಇಲ್ಲೂ 1 2 4 ಗೆರೆ ಇದೆ, ರೈಟ್? ಸೊ ಸೇಮ್ ಇಲ್ಲಿ ನಾವು ನೋಡೋದಾದ್ರೆ ನೋಡಿ, ಇದನ್ನು 1 2 3 4 5, ಸರಿ 1 2 3 ಇಲ್ಲಿ ಬರುತ್ತೆ 4, ಇದು 5 ಆಗುತ್ತೆ, ಆಯ್ತಾ? ಓಕೆ, ಸಾರಿ, ಒಂದೇ ಒಂದು ಸೆಕೆಂಡ್ ನೋಡಿ. ಸೊ ನಾವು ಇಲ್ಲಿಂದ ತಗೊಳ್ಳೋದಾದ್ರೆ ಇದು 1 ಆಗುತ್ತೆ, 2 ಆಗುತ್ತೆ, 3 ಆಗುತ್ತೆ, 4 ಆಗುತ್ತೆ, 5 ಆಗುತ್ತೆ, ರೈಟ್? ಇಲ್ಲೂ ಕೂಡ 1ರಿಂದ 4ಕ್ಕೆ ಒಂದು ಗೆರೆ ಇದೆ.
1ರಿಂದ 4ಕ್ಕೆ ಒಂದು ಗೆರೆ ಇದೆ. ರೈಟ್ ಸರ್, ಇಲ್ಲಿ ಬಂದಾಗ ಸೇಮ್ 1 2 3 4 5, 1ರಿಂದ 4ಕ್ಕೆ ಒಂದು ಗೆರೆ ಇದೆ. ರೈಟ್, 1 2 3 4 5, 1ರಿಂದ 4ಕ್ಕೆ ಇಲ್ಲೂ ಒಂದು ಗೆರೆ ಇದೆ. ಸೊ ಎರಡನೇ ಗೆರೆ ನೋಡೋಣ. ನೋಡಿ, ಈ ಕಡೆ 5ರಿಂದ 2ಕ್ಕೆ ಒಂದು ಗೆರೆ ಹೋಗಿದೆ. ಇಲ್ಲಿ 5ರಿಂದ 2ಕ್ಕೆ, ಇದರಲ್ಲಿ 5ರಿಂದ 2ಕ್ಕೆ ಒಂದು ಗೆರೆ ಹೋಗಿದೆ. ಸೊ ಸಿಮಿಲರ್ ಇದೆ. 5ರಿಂದ 2ಕ್ಕೆ ಒಂದು ಗೆರೆ ಹೋಗಿದೆ, ಇಲ್ಲ 5ರಿಂದ 2ಕ್ಕೆ ಒಂದು ಗೆರೆ ಹೋಗಿಲ್ಲ. ಇದು ಔಟ್ ಆಯಿತು, ಇದು ಔಟ್ ಆಯಿತು. ಹಿಂಗೆ ನೀವು ಚೆಕ್ ಮಾಡ್ಕೋಬೇಕಾಗಿರುವಂಥದ್ದು. ಇಲ್ಲಿ ನೋಡೋಣ ಸರ್, 5ರಿಂದ 2ಕ್ಕೆ ಇಲ್ಲೂ ಒಂದು ಗೆರೆ ಹೋಗಿದೆ. ಸೊ ಹಾಗಾದರೆ 4ರಲ್ಲಿ ಒಂದು ಎಲಿಮಿನೇಟ್ ಆಯಿತು, ಔಟ್ ಆಯಿತು, ಇನ್ನು 3 ಉಳ್ಕೊಂಡಿದ್ದಾವೆ. ರೈಟ್, ಸೊ ನಾನು ನೆಕ್ಸ್ಟ್ ಚೆಕ್ ಮಾಡೋಣ ಅನ್ನೋದಾದರೆ ನೋಡಿ ಈ ಕಡೆ ಸರ್, ನೆಕ್ಸ್ಟು 1ರಿಂದ 3ಕ್ಕೆ ಒಂದು ಗೆರೆ ಹೋಗಿದೆ. ಇಲ್ಲಿ 1ರಿಂದ 3ಕ್ಕೆ ಒಂದು ಗೆರೆ ಹೋಗಿದೆ, ಇಲ್ಲಿ ಸಹ 1ರಿಂದ 3ಕ್ಕೆ ಒಂದು ಗೆರೆ ಹೋಗಿದೆ, ಇಲ್ಲೂ ಸಹ 1ರಿಂದ 3ಕ್ಕೆ ಒಂದು ಗೆರೆ ಹೋಗಿದೆ. ನೋಡಿ ಈ ಕಡೆ 1ರಿಂದ 3ಕ್ಕೆ ಗೆರೆ ಹೋಗಿಲ್ಲ, ಹಾಗಾದರೆ ಇದು ಎಲಿಮಿನೇಟ್ ಆಯಿತು. ಗೆರೆ ಹೋಗಿಲ್ಲ, ಅದು ಎಲಿಮಿನೇಟ್ ಆಗುತ್ತೆ. ಸೊ ಈಗ ನನಗೆ 2 ಎಲಿಮಿನೇಟ್ ಆದವು. ರೈಟ್, ಸೊ ಯಾವ್ದಾವ್ದು ಹೋಯ್ತು? ಸಿ ಎಲಿಮಿನೇಟ್ ಆಯಿತು, ಆಯಿತಾ, ಡಿ ಕೂಡ ಎಲಿಮಿನೇಟ್ ಆಯಿತು. ಇನ್ನು ಉಳ್ಕೊಂಡಿರುವಂಥವು ಇಲ್ಲಿ ಚೆಕ್ ಮಾಡೋಣ. ರೈಟ್ ಸರ್, ಏನಾಗುತ್ತೆ? 4ರಿಂದ 2, 4ರಿಂದ 2, ರೈಟ್, 4ರಿಂದ 2 ಇಲ್ಲೂ ಒಂದು ಗೆರೆ ಹೋಗಿದೆ. ರೈಟ್, ಇಲ್ಲೂ ಒಂದು ಗೆರೆ ಹೋಗಿದೆ, ಹೌದಲ್ವಾ? 4ರಿಂದ 2 ಇಲ್ಲೂ ಒಂದು ಗೆರೆ ಹೋಗಿದೆ, ಇಲ್ಲೂ ಒಂದು ಗೆರೆ ಹೋಗಿದೆ. ಇವೆರಡು ಎಲಿಮಿನೇಟ್ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈಗ ಇದು ಇದು ಮತ್ತು ಇದ್ರ ನಡುವೆ ಒಂದು ವ್ಯತ್ಯಾಸ ಏನಪ್ಪ ಇದೆ ಅಂದರೆ, ಇಲ್ಲಿ 5ರಿಂದ 3ಕ್ಕೆ ಗೆರೆ ಹೋಗಿದೆ, 5ರಿಂದ 3ಕ್ಕೆ ಒಂದು ಗೆರೆ ಹೋಗಿದೆ. ಆ್ಯಕ್ಚುಲಿ 5ರಿಂದ 3ಕ್ಕೆ ಗೆರೆ ಹೋಗಿಲ್ಲ, ಹಾಗಾಗಿ 5ರಿಂದ 3ಕ್ಕೆ ಇಲ್ಲಿ ಗೆರೆ ಇಲ್ಲ. ಸೊ ಇದು ಹೋಯ್ತು, ಉಳಿದಿರೋದಿನ್ನ ಬಿ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಮಕ್ಕಳ. ರೈಟ್ ಮಕ್ಕಳ, ಈ ರೀತಿಯಾಗಿ ನೀವು ಒಂದು 20-30 ಪ್ರಶ್ನೆಗಳನ್ನು ಫ್ರೀ ಆಗಿದ್ದಾಗ ಮನೆಯಲ್ಲಿ ಸಾಲ್ವ್ ಮಾಡಿಕೊಂಡು ಯಾವುದೋ ಪುಸ್ತಕದಲ್ಲಿ ಕೊಟ್ಟಿರುವಂಥದ್ದು ಸರಿ ಉತ್ತರಗಳನ್ನು ಮ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಎಸ್ ನಾನು ಮಾಡಿದೆ ಅನ್ನುವಂಥ ಒಂದು ಧೈರ್ಯ ಬರುತ್ತೆ. ಇದೇ ರೀತಿ ನೀವು ಅಭ್ಯಾಸ ಮಾಡಿಕೊಂಡಾಗ ಖಂಡಿತವಾಗ್ಲೂ ಸಹ ನೀವು ನವೋದಯ ಪರೀಕ್ಷೆಯಲ್ಲಿ ಏನು ಸೆಕ್ಷನ್ 1 ಮತ್ತು ಸೆಕ್ಷನ್ 2 ಏನಿದೆ, ಎರಡೂ ಸೆಕ್ಷನಲ್ಲಿ ಬರುವಂಥ 8 ಅಂಕಗಳಿಗೆ 8 ಸಹ ತಾವು ಆನ್ಸರ್ ಮಾಡ್ಕೋಬಹುದಾಗುತ್ತೆ. ರೈಟ್, ಸೊ ಈಗ ನಮಗೆ ಪಾರ್ಟ್ 1 ಮತ್ತು ಪಾರ್ಟ್ 2ನಲ್ಲಿ 4 + 4 8 ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡ್ವಿ, ರೈಟ್? ಸೊ ನೀವು ಕೂಡ ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳ. ಮುಂದಿನ ವಿಡಿಯೋದಲ್ಲಿ ಸೊ ಮುಂದೆ ಪಾರ್ಟ್ 3 ಮತ್ತು ಪಾರ್ಟ್ 4 ಯಾವ ಥರದ ಪ್ರಶ್ನೆಗಳು ಬರ್ತವೆ, 4, 5 ಮತ್ತು 6 ಯಾವ ಥರದ ಪ್ರಶ್ನೆಗಳು ಬರ್ತವೆ, ರೈಟ್? ಈ ರೀತಿ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡೋಣ. ಸೊ ನಮ್ಮ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ.